ಮಧ್ಯಾಹ್ನ ಮೇಲೆ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಧ್ಯಾಹ್ನ ಶುಭ ಮಧ್ಯಾಹ್ನ ಎಲ್ಲರಿಗೂ. Welcome Tulaja blog YouTube channel. ನೋಡಿ ಮಾಡ ಹೆಂಗಾಗೈತಿ. ಮಳೆ ಬಂತವಾಗಲೇ ದಪ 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 ಅಂತ. ಇವಾಗ ಸ್ವಲ್ಪ ಬೆಳಗಾಗ್ತಾ ಇದೆ, ನೀರು ಹರಿತಾ ಇದೆ ಆಚೆ ಕಡೆ. ನೋಡ್ರಿ ಎಷ್ಟು ಜೋರು ಮಳೆ ಬರ್ತದ ಅವಾಗಲೇ ದಪ್ ದಪ್ ಅಂತ ಬಂದು ನಿಂತು ಬಿಡ್ತೀವಿ ಗಪ್ ಅಂತ. ಭಾಗ್ಯ ನೋಡ್ರಿ ಇಲ್ಲಿ, ಭಾಗ್ಯಗೆ ಏನಾಗೈತೆ ಕೇಳ್ರಿ. ಮುಖ ನೋಡಿ ಕುಂಬಳಕಾಯಿ ಆಗ್ಯದ, ಬೂದು ಕುಂಬಳಕಾಯಿ ಆಗೈತಿ ಮರ ಮಾರಂದ್ರ ನೋಡ್ರಿ ಇಲ್ಲಿಗ. ಯವ್ವೋ ಹೆಂಗೆ ಕೂತಾಳ ನೋಡ್ರಿ ಈಗ. ಏನಾಗೈತೆ
ಊಟ ಮಾಡಿಲ್ಲ.
ಎಲ್ಲಿ ನೋಡ್ರಿ ಇಲ್ಲೇ ಊಟ ಮಾಡಿಲ್ಲ ಅಂತ ಹೇಳಕತ್ತಾಳಕಿ. ಬಿಸಿ ಬಿಸಿ ಪಲಾವ್ ರೆಡಿ ನೋಡ್ರಿ. ಬಿಸಿ ಬಿಸಿ ಪಲಾವ್ ಇವಾಗ ಮಾಡಿದ್ದು.
ಅಣ್ಣ ಸೌಂಡ್ ಇಟ್ಟಿಲ್ಲ.
ಭಾಗ್ಯರ ಅಪ್ಪಂದು ಊಟ. ಮಗಳ ಮೇಲೆ ಪ್ರೀತಿ ಜಾಸ್ತಿ ನೋಡ್ರಿ ಹೆಂಗೆ ತಿನ್ನಿಸ್ತಾರ ಅವ್ರಿಗೆ. ನನ್ನ ನಾವು ಕೇಳಿದ್ವಿ ಅಂದ್ರೆ ಬಾಯಿ ಗುಡಿತಾರ. ಏನು ಮಾಡೋದು ಇವ್ರನ್ನ? ಅಪ್ಪ ಮಗಳು ಭಾಳ ಬೆರಿಕೆದಾರ ಇವರು. ಹ್ಞೂ ಏನಾಗೈತಿ
ಸೂಪರ್ ಆಗೈತೆ.
ಖರೇನೆ?
ಕಲ್ಯಾಣ.
ಮಾಮೂಲಿ ಪಲಾವ್ ಥರ ಆಗೈತೆ, ಬೇರೆ ಆಗೈತೆ?
ಬೇರೆ.
ಬೇರೆ ಅಂದ್ರೆ ಟೇಸ್ಟ್ ಅದಕ್ಕಿಂತ ಚಲೋ ಆಗೈತೆ, ಅದ್ರಂಗೆ ಆಗೈತೆ.
ಹೋಟೆಲ್ಕಿಂತ ಸೂಪರ್ ಆಗೈತಿ.
ಏನು ಹೇಳು ನೀರು
ಹೋಟೆಲ್ಕಿಂತ ಸೂಪರ್ ಆಗೈತಿ.
ಹೋಟೆಲ್ಕಿಂತ ಸೂಪರ್ ಆಗೈತಿ.
ಹ್ಮ್.
ಯಾವಾಗಾರ ತಿಂದಿ ಈ ಟೇಸ್ಟ್ ನೀ?
ಇಲ್ಲ.
ಖರೇನೆ?
ಕರನೆ.
ಒಟ್ಟ ತಿಂದಿಲ್ಲ?
ಇಲ್ಲ.
ಖರೆ ಖರೆ
ಕರೆ ಕರೆ.
ಹ್ಮ್ ಯವ್ವ
ಬಾ ತಿನ್ನಿಸ್ತಾರ ಬಾ.
ಇಡಿ ಮಗ, ಅಟ್ನ ಇಡಿ ಇದಾವ್.
ಇಡೀ ಮಗ ಇಡೀ ಮಗ. ಅಡ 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 ನಮ್ಗೆ ಊಟ ಮಾಡನ್ನೋರಿಲ್ಲ. ಇವ್ರು ಮಸ್ತ್ನ ಜಡಾಕತ್ತಾರ ನೋಡ್ರಿ ಇಲ್ಲಿ. ಮೊಸರು ಬಜ್ಜಿ ಹಾಕೊಂಡು ಬಿಸಿ ಪಲಾವ್ ಹಾಕೊಂಡು ನಾನು ಇನ್ನ ಮಾಡಬೇಕು. ಈ ಸೌತೆಕಾಯಿ ಇರಲಿಲ್ಲ, ಅದಕ್ಕೆ ಮೊಸರು ಬಜ್ಜಿಗೆ ಸೌತೆಕಾಯಿ ಹಾಕಿಲ್ಲ ಅಂದ್ರೆ ಚೆನ್ನಾಗಿರಲ್ಲ, ತಿನ್ನಕ್ಕೆ ಚಲೋ ಇರಲ್ಲ. ಹಾಗಾಗಿ ನಾನೀಗ ಇದನ್ನ ಕಟ್ ಮಾಡಿ ಮೊಸರು ಬಜ್ಜಿಗೆ ಹಾಕಿ ಆಮೇಲೆ ಊಟ ಮಾಡ್ತೀನಿ. ಇವಾಗ ಮಾಡಲ್ಲ, ರಾತ್ರಿ ಊಟ ಮಾಡ್ತೀನಿ ನಾ. ಚಾಕುನೇ ಬಿದ್ದೋಯ್ತು. ಹ್ಞೂ ಮಾಡಿದೆ. ಚಾಕು ಹಿಂಗೆ ಇಟ್ಕೊಂಡ್ಬಿಟ್ಟು ಕಚ್ಚ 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 ಮಾಡಿ.
ಹಿಂಗೆ ಮಾಡ್ರಿ, ಹಿಂಗೆ ಆಕ್ಕೇತಿ. ಅವಾಗ ಹಿಂಗೆ ಕಟ್ ಮಾಡ್ರಿ, ಭಾಳ ಸಣ್ಣ ಬರ್ತೈತಿ ನಿಮಗೆ, ದಮ್ ದಮ್ಮಾಗಿ ಬರಲ್ಲ. ಇಳಿಗಿ ಇದ್ರೆ ಭಾಳ ಜಲ್ದಿ ಆಗ್ತದ, ಇಳಿಗಿ ಇಲ್ಲ ಇದ್ರಾಗ ಹಿಂಗ ಮಾಡೋದು. ಈಗ ಹಿಂಗೆ ಮಾಡಿಬಿಟ್ರ ಸೌತೆಕಾಯಿ ಮೊಸರು ಬಜ್ಜಿ. ನಮ್ಮ ಕಡೆ ಕೋಸಂಬರಿ ಅಂತಾರೆ ಇದಕ್ಕೆ, ಇವ್ರು ಮೊಸರು ಬಜ್ಜಿ ಅಂತಾರೆ ಇಲ್ಲಿ ಬೆಂಗಳೂರಾಗ. ಕೋಸಂಬರಿ ಇದು. ಹೊಲ್ಲಂದ್ರೆ ಹಿಂಗೆ ಮಾಡ್ರಿ,
ಕೈ ಜಜ್ಕೊಳ್ಳುತ್ತ.
ಕೈ ಯಾಕೆ ಜಜ್ಕೊಂತಾರು? ದೊಡ್ಡವ್ರು ಮಾಡ್ಬೇಕು, ಮತ್ತೆ ಸಣ್ಣವ್ರಿಗೆ ಹಚ್ಬಿಟ್ರಿ ಹಿಂಗೆ ಮಾಡಾಕ ಕೈಗೆ ಕಟ್ ಮಾಡ್ಕೊಂಡು ಕೂತಾರಂತೀನಿ. ಮತ್ತೆ ದೊಡ್ಡವ್ರು ಮಾಡ್ರಿ ಹಿಂಗೆ ಕುಂತ ಕಿಸಿಂದ ಭಾಳ ಚಂದ ಆಕೈತಿ ಅದು, ಸಣ್ಣ ಆಗ್ತದ. ಅದಕ್ಕೆ ನಂಗೆ ಚಾಕು ಸ್ವಲ್ಪ ಮಂಡೈತಿ, ನನ್ ಮತ್ತೆ ನಿಮ್ ಪೂರ್ ಚಾಕು ಇಟ್ಕೊಂಡು ಹಿಂಗೆ ಕಟ ಕಟ ಮಾಡ್ರಿ ಅಂತೀನಿ. ನೋಡ್ರಿ ಎಷ್ಟು ಸಣ್ಣ ಆಗೈತಿ. ಸೌತಿಕಾಯಿ ನೋಡ್ರಿ ಹಿಂಗೆ ಕಟ್ ಮಾಡಿದೀನಿ ನೋಡ್ರಿ. ಅದಕ್ಕೆ ಮೊದಲೇ ನಾ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೀನಿ. ತಪ್ಪಲು ಉಳ್ಳಾಗಡ್ಡಿ ಇತ್ತ, ತಪ್ಪಲು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕೀನಿ. ಮತ್ತು ದಪ್ಪ ನೀರು ಉಳ್ಳಾಗಡ್ಡಿನೂ ಕಟ್ ಮಾಡಿ ಹಾಕೀನಿ. ಅದಕ್ಕೀಗ ಕೊತ್ತಂಬರಿ, ಸೌತೆಕಾಯಿ
ಕೊಡಿ.
ನೋಡಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ರೆ ನಮಗೆ ಮೊಸರು ಬಜ್ಜಿ. ಇದಕ್ಕೆ ಮೆಣಸಿನ್ಕಾಯಿ ಹಾಕ್ಬೇಕಂದ್ರೆ ನಾ ಭಾಗ್ಯ ಬ್ಯಾಡ ಅನ್ನಕತ್ತಾಳ.
ಬೇಡ, ಬಾಯಿ
ಖಾರ ಹತ್ತದ ಆಕಿಗೆ, ಭಾಗ್ಯದ ಖಾರ ಹತ್ತದ, ಬ್ಯಾಡ.
ಮಾಡಕತ್ತದ. ಹ್ಮ್ ಹೌದು.
ಉಪ್ಪು ಹಾಕಿ ಏನು
ಹ್ಮ್ ಹ್ಮ್
ಉಪ್ಪಿನ ಹುರ್ಲು ಮಾಡಿ ಇಟ್ಟು ತಿನ್ನಬಾರ್ದು ಭಾಗ್ಯ.
ಯಾಕ್ರಿ?
ಸ್ವಲ್ಪ ಹಾಕಿನ ತಗೋ, ಅಡಾಡ ಬಂದ್ಬಿಟ್ಲು. ಯಾಕ್ರಿ ಏನ್ರಿ? ನೋಡ್ರಿ ನಮ್ಮ ಮೊಸರು ಬಜ್ಜಿ ಇದು.
ನೀವು
ಬೆಂಗಳೂರಾಗ ಮೊಸರು ಬಜ್ಜಿ, ಉತ್ತರ ಕರ್ನಾಟಕದ ಕೋಸಂಬರಿ. ಇವ್ರ ಕೋಸಂಬರಿಗೆ ಇದು ಕೋಸಂಬರಿ ಅಂದ್ರೆ ಇದಕ್ಕಂತಾರೆ ಏನದು, ಹೆಸರು ಬ್ಯಾಳಿ.
ಇದಕ್ಕೆ ಅದಕ್ಕೆ ಅದೇ.
ಹೆಸರು ಬ್ಯಾಳಿ ನೆನೆ ಹಾಕಿ ಹಿಂಗೆ ಈರುಳ್ಳಿ, ಉಳ್ಳಾಗಡ್ಡಿ, ಸೌತೆಕಾಯಿ ಹಾಕಿ, ಮೆಣಸಿನ್ಕಾಯಿ ಹಾಕಿ ಮಿಕ್ಸ್ ಮಾಡ್ತಾರೋ ಅದು ಕೋಸಂಬರಿ. ಇದು ಅವ್ರಿಗೆ ಮೊಸರು ಬಜ್ಜಿ, ನಮಗೆ ಇದೇ ಕೋಸಂಬರಿ.
ಅದಕ್ಕ
ಅದು ಹೆಸರು ಬ್ಯಾಳಿ ಅಂತ ನಮ್ಮ ಊರ ಕಡೆ ಮಾಡೋದೇ ಇಲ್ಲ, ಅದು ಗೊತ್ತು ಇಲ್ಲ ನಮಗೆ. ಭಾಗ್ಯಾಗ ಪಲಾವ್
ಯವ್ವ ಸಾಕವ್ವ.
ಇಟ್ಟೆ ಸುಮ್ಮನೆ ಎಲ್ಲರೂ ಯಾಕೆ ತಿಂತಿ ಬಿಡು.
ಯಾಕ?
ಹ್ಞೂ ಮತ್ತೆ
ಹ್ಮ್ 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 ಅವ್ವ ಆಟ ತಿನ್ನಲ್ರಿ ನಾ.
ಸುಮ್ಮನೆ ತಿನ್ನೋದಿಲ್ಲ ಅದಕ್ಕೆ. ತಲೆ ತೂತು ಮಾಡ್ತಾನೆ ತಿಂದಿಲ್ಲ ಅಂದ್ರೆ ಇವತ್ತು.
ಯಾಕ?
ಹೆಂಗೆ ಹೇಳ್ರಿ ಭಾಗ್ಯನ ತಲೆ ತೂತು ಮಾಡೋಣ? ಊಟನೇ ಮಾಡೋದಿಲ್ಲ ಆಕಿ ಒಟ್ಟ.
ಅಟ್ ಹೋಗಲ್ರಿ.
ಎದಕ್ಕೆ ಹೋಗುದಿಲ್ಲ? ಹೋಗ್ಬೇಕು ಹೋಗ್ಬೇಕು.
ಹೋಗಲ್ಲ.
ಮೆಣಸಿನ್ಕಾಯಿ ಹಾಕಿದ್ರೆ ಎಷ್ಟು ಭಾರಿ ಆತಿತ್ತು. ಈ ಭಾಗ್ಯ ಅದಲ್ಲ ಭಾಗ್ಯ, ಈ ಭಾಗ್ಯ ಈ ಭಾಗ್ಯನೇ ಭಾಗ್ಯ. ನೋಡ್ರಿ, ನಾ ಹಾಕಿ ಸಾಕಾಗಿಲ್ಲ ಆಕಿ ಮಾತು ಹಾಕೋತ. ಇಂಥದ್ದು ಮೊಸರು ಬಜ್ಜಿ ತಿಂತಾಳ, ಇದು ಕೋಸಂಬರಿ ತಿಂತಾಳ. ಅನ್ನ ತಿನ್ನಂತ ಹೇಳ್ರಿ ಏ ಮಾಡ್ತಾಳ ಮಾರಿ ಮಾರಿ ನೋಡ್ರಿ ಮಾರಿ. ಅಡ ತಗೋ ತಿನ್ನು.
ಒಂದು ಪುಲಾವ್.
ನಿಂದೆ ತೋ ಪಲಾವ್ ಏನು ನಂದನ್ನೇನು? ಟಿ ವಿ ಏನು ಬರಾಕತೈತಿ? ಟಿ ವ್ಯಾಗ ಟಿ ವ್ಯಾಗ ಬರಾಕತೈತಿ ನೋಡಿ ಸ್ಟಾರ್.
ತೋರ್ಸ್ಬಾರ್ದಲ್ರಿ.
ಅಯ್ಯೋ, ನಾವೇನು ಸೌಂಡ್ ಕೊಟ್ಟಿವೇನ? ಸುಮ್ ಹಿಂಗೆ ತೋರಿಸಿ ನೋಡಾಕತ್ತೀವಿ ನಾವು ಟಿ ವಿ ಅಂತ ಹೇಳಿ. ಭಾಳ ನೋವುತೈತಿದು.
ಏನು?
ನೀನು ಹೇಳು ಮಾತು. ಊಟ ಮಾಡೋಕ್ಕೆ ಬರೀ ಇದೇ ಮಾಡಕ್ಕೆ ಇವತ್ತರ ಡಾನ್ಸ್.
ಏನು?
ಮಾವಿನಕಾಯಿ ಕಟ್ ಮಾಡೀನಿ, ಸ್ವಲ್ಪ ಸಕ್ಕರೆ ಹಾಕ್ತೀನಿ, ತಿನ್ನಕ್ಕೆ ಚಲೋ ಇರ್ತೈತಿ. ನನಗೆ ಊಟ ಮಾಡೋಕೆ ಮನಸ್ಸಿಲ್ಲ ಈಗ, ಹಾಗಾಗಿ ಹಿಂಗಾಗಿ ಹಿಂಗೆ ಮಾಡಿ ಮಾವಿನಕಾಯಿ ತಿನ್ನೋದೀಗ. ಭಾಗ್ಯ ತೋರಿಸಿ ತೋರಿಸಿ ತಿನ್ನೋದೀಗ. ಭಾಗ್ಯ ಏ ಕಳಿ ನೋಡಿ, ಹಿಂಗೆ ಕಳ್ತನ ಮಾಡ್ತಾಳೆ ನೋಡ್ರಿ ಬೇರೆ.
ನಿಮಗ್ ತೋರ್ಸಿ ತೋರ್ಸಿ ತಿಂದ್ರೆ ನಾವ್ ಇದು ಮಾಡೋರು.
ನಾವು ಇಲ್ಲಿಂದ ಎದ್ದೋತು.
ಹಾಗೆ ಇರ್ಬೇಕು.
ಅವಾಗ ಏನು ಮಾಡ್ತೀವಿ ನೋಡ್ರಿ, ಮಳೆ ಬಂದು ಮತ್ತೆ ಬೆಳಕಾಯ್ತು ಹೊಳ್ಳಿ. ಒಳಗಡೆ ಕತ್ಲಾಗಿತ್ತು, ಈಗ ಹೊಳ್ಳಿ ಬೆಳಕಾಯ್ತು. ಬರೀ ಅಂತ ಮಾವಿನಕಾಯಿ ತಿನ್ನೋನು. ಸ್ವಲ್ಪ ಸಪ್ ಸಪ್ಪ ಐತೆ ಯಾಕೋ ಮಾವಿನಕಾಯಿ, ಅದಕ್ಕೆ ಸಕ್ಕರೆ ಹಾಕ್ಕೊಂಡೆ. ಊರಾಗ ಹಣ್ಣಾಗಿದ್ದ ಗಿಡದ ಮಾವಿನಕಾಯಿ ತಿಂದ್ರೆ ಎಂಥ ರುಚಿ. ಇವು ಮಾವಿನಕಾಯಿ ಸಕ್ಕರೆ ಹಾಕೊಂಡು ತಿನ್ಬೇಕತ್ತ. ಹ್ಞೂ ಗುಳುಮ್ ಗುಳುಮ್ ಮಾಡೋದು ಈಗ. ಖಾಲಿ ಐತೆ ತಾಟ ನೋಡ್ರಿ. ಬಿಸಿಲು ಕಣ್ಣು ಪುರಾಸಾಗತ್ತದ. ಅಯ್ಯಪ್ಪ, ಎಷ್ಟು ಅನಾಹುತ ಬಿಸಿಲು ಕಾಣಕತೈತೇನು ಕ್ಯಾಮ್ರಾಗ ಸೂರ್ಯ ನಿಮಗೆ? ನೋಡ್ರಿ ಹಂಗೈತಿ ಬಿಸಿಲು. ಸೂರ್ಯ ನೋಡ್ತೈತಿ ಬಿಸಿಲು. ಇವತ್ತನ ಮಳೆ ಬಂದೈತಿ ಮಸ್ತ್ನಾಗೆ. ಈಗ ಬಿಸಿಲು ಬಿಸಿಲು. ನಾವು ನೋಡ್ರಲ್ಲಿ ಜಂಪಾರ ಕಟ್ ಮಾಡಿಟ್ಟಿನಿ.
ಫಾಲ್ಸ್ ಹಾಕಿ ಜಂಪರ ಹೊಲಿಬೇಕು. ಈ ಹೊಲಿಯಾಕ ಕುತ್ಕೋತೀನಿ. ಈ ಹೊಲಿಯಾಕ ಕುಂತ್ನಂದ್ರೆ ಏಳು ತಾನು ಹೊಲಿತೀನಿ ನಿಧಾನಕ್ಕೆ. ಭಾಗ್ಯ ಊಟ ಮಾಡ್ತಾಳು. ಮತ್ತು ರಾತ್ರಿ ಸಿಗ್ತೀನಿ ನಿಮ್ಗೆ. ಈಗ ಜಂಪರ್ ಹೊಲಿತೀನಿ. ಎಲ್ಲ ವಿಡಿಯೋ ಮಾಡಿದ್ನಿ ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡದಾಕೈತಿ. ಮತ್ತು ರಾತ್ರಿಗೆ ಒಂಬತ್ತಕ್ಕೆ ಸಿಗ್ತೀನಿ ಊಟ ಮಾಡೋ ಟೈಮ್ಗೆ. ಬಾಯ್ ರೀ. ಬನ್ನಿ, ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಪ್ಪಳ ಮಾಡ್ತಾಯಿದ್ದೀನಿ, ಬಜ್ಜಿ, ಇದು ಏನು ಏನಪ್ಪ ಅದು ಕೋಸಂಬರಿ, ಪಲಾವು ಇದೆ ಅಲ್ವಾ, ಅದಕ್ಕೆ ಹಪ್ಪಳ ತಿನ್ಬೇಕನ್ನಿಸ್ತು, ಅದಕ್ಕೆ ಹಪ್ಪಳ ಮಾಡಾತ್ನಿ ನೋಡ್ರಿ. ಹಪ್ಪಳ ನೋಡ್ರಿ, ಪಲಾವು ಗಮ್ಮನಾಗತೈತಿ ನಾ ಮಧ್ಯಾಹ್ನ ಮಾಡಿದ್ದು. ಆಹಾ, ಬರ್ರಿ ಊಟ ಮಾಡೋನು. ಹಪ್ಪಳ, ಮೊಸರು ಬಜ್ಜಿ, ಪಲಾವು. ಯಾರ್ಯಾರಿಗೆ ಇಷ್ಟ ಪಲಾವು ಮೊಸರು ಬಜ್ಜಿ ಕಮೆಂಟ್ ಮಾಡಿರಿ, ಪಲಾವ್ ಯಾರಿಗೆ ಇಷ್ಟ ಅಂತ. ಮತ್ತು ಈ ಚಾನಲಿನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಲೈಕ್ ಕೊಡಿರಿ ಪ್ಲೀಸ್. ಎಲ್ಲರೂ ಈ ಚಾನಲ್ನು ಬೆಳೆಸ್ರಿ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಎಲ್ಲ ಇದ್ರ ಮೇಲೆ ಇರಲಿ. ಭಾಗ್ಯಂದು ಊಟ ಮುಗೀತು, ತಿರ್ಗ್ಯಾಡಕತ್ತಾಳ. ನಾ ಈಗ ಊಟ ಮಾಡತ್ತೀನಿ, ನಾನು ಬಿಟ್ಟು ಊಟ ಮಾಡ ನೋಡ್ರಿ ಭಾಗ್ಯ. ಹ್ಞೂ ಅಪ್ಪ, ಏನು ನೋವು ತೆಗೀತು ಪಲಾವ್. ಭಾಗ್ಯ ಹೆಂಗೆ
ಸೂಪರ್.
ಇಷ್ಟು ಸೂಪರ್ ಆಗ್ಯದ ಅನ್ಕೊಂಡಿರಲಿಲ್ಲ, ಭಾರಿ ಸೂಪರ್ ಆಗೈತಿ ನಿಜವಾಗ್ಲೂ. ಪಲಾವ್ ಭಾರಿ ಭಾರಿ ಅಂದ್ರೆ ಭಾರಿ ಮಸ್ತ್ ಆಗೈತಿ. ಈ ರೆಸಿಪಿ ನಂದು ತುಳಜಾ ಅಡುಗೆ ಮನೆ ಚಾನಲಲ್ಲಿ ಹಾಕಿರ್ತೀನಿ ನೋಡಿರಿ. ಯಾಕೆ ಅದರಲ್ಲೇ ಹಾಕ್ತಾರೆ, ಇದರಲ್ಲಿ ಯಾಕೆ ಹಾಕಲ್ಲ ಅಂತ ನೀವು ಅನ್ಕೋತಿರ್ಬೋದು. ಅದು ಒಂದು ನಾಲ್ಕು ನಿಮಿಷದ ಐದು ನಿಮಿಷದ ವಿಡಿಯೋ ಆಗಿರ್ತೈತಿ. ಅದು ಇದು ಸೇರಿಸಿ ಸಿಕ್ಕಾಪಟ್ಟೆ ದೊಡ್ಡ ವಿಡಿಯೋ ಆಗ್ತದೆ ಅಂತ ಹೇಳ್ಬಿಟ್ಟು ರೆಸಿಪಿದು ಸಪ್ರೇಟಾಗಿ ಹಾಕ್ತೀನಿ. ಪ್ಲೀಸ್ ಹೋಗಿ ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು, ಆ ಚಾನಲಲ್ಲಿ ರೆಸಿಪಿಗಳಿದ್ದಾವೆ, ಈಜಿ ಈಜಿ ರೆಸಿಪಿಗಳು ನೋಡಿರಿ. ಅದಕ್ಕೂ ಸಪೋರ್ಟ್ ಮಾಡಿರಿ, ಇದಕ್ಕೂ ಸಪೋರ್ಟ್ ಮಾಡಿರಿ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಯಾವಾಗಲೂ.
ಪ್ರತಿಯೊಂದು ರೆಸಿಪಿನೂ ನಾನು ಹಾಕಿರ್ತೀನಿ ಅದರಲ್ಲಿ, ನೋಡಿರಿ. ಎರಡು ಸೇರಿದ್ರೆ ವಿಡಿಯೋ ದೊಡ್ಡದಾಗುತ್ತೆ ಅಂತ, ಹಾಗಾಗಿ ಸಪ್ರೇಟಾಗಿ ರೆಸಿಪಿ ಅದರಲ್ಲಿ ಹಾಕ್ತೀನಿ. ಬ್ಲಾಗ್ಸ್ ಮಾತ್ರ ಇದರಲ್ಲಿ ಮಾಡಿರ್ತೀನಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಪಲಾವ್ ಅಂತೂ ಭಾರಿ ಮಸ್ತಾಗೈತಿ. ನಾನು ಯಾವ ರೀತಿ ಮಾಡಿದ್ದೀನಿ ನೋಡಿರಿ, ಅದೇ ರೀತಿ ಮಾಡಿರಿ. ತಿಂದಮೇಲೆ ನೀವೇ ಹೇಳ್ತೀರಿ ಹೌದು ಭಾರಿ ಮಸ್ತಾಗಿತ್ತು ಅಂತ. ಹೋಟೆಲ್ಗೂ ಮದುವೆ ಮನೆಗಳಲ್ಲಿ ಫಂಕ್ಷನ್ಗಳಲ್ಲಿ ಎಲ್ಲೇ ಹೋಗಿ ತಿಂತೀರಿ, ಇದ್ರ ಮುಂದೆ ಆ ಪಲಾವ್ಗಳು ನಿಮಗೆ ಇಷ್ಟನೇ ಆಗೋದಿಲ್ಲ, ಅಷ್ಟು ಭಾರಿ ಆಗೈತಿ. ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನೋಡಿರಿ ಭಾಗ್ಯ ಹಿಂಗೆ ನೆಲದ ಮೇಲೆ ಮುಕ್ಕೋತಾರ ನೋಡ್ರಿ ನೀವೇ. ಏದೋ ಚಾಪೆ ಹಾಸ್ಕೊಂಡು ಮುಖ ಮುಕ್ಕೋಬಾರ್ದು.
ಹ್ಮ್.
ಬಟ್ಟೆ ಒಣಗಿಸಿ ಬಾ ಹೇಳು, ಬಟ್ಟೆ ಒಣಗಿಸಿ ಬಾ ಹೇಳು.
ಹ್ಮ್.
ಮಣಮುಖ ಹಾವಾಗ್ಯಾಳ ನೋಡು, ಹೆಂಗೆ ನೋಡ್ತಾಳ ನೋಡು. ಓಕೆ ರೀ, ಈ ಬ್ಲಾಗು ಇವತ್ತಿಗೆ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಬ್ಲಾಗ್ನ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಸಿಗ್ತೀನಿ. ಬಾಯ್ ಎಲ್ಲರಿಗೂ, ಗುಡ್ ನೈಟ್. ಊಟ ಮಾಡೋದು ನಿದ್ದೆ ಮಾಡೋದು ಅಷ್ಟೇ ಕೆಲಸ, ಇನ್ನು ಇನ್ನೇನಿಲ್ಲ. ಬಾಯ್ ಎಲ್ಲರಿಗೂ, ನಾಳೆ ಮತ್ತೆ ಗುಡ್ ಮಾರ್ನಿಂಗ್ ಸಿಗೋಣ. Bye bye, good night, sweet dreams ಎಲ್ಲರಿಗೂ.